ಎಲ್ರ ಮನೇಲೂ ತುಳಸಿ ಗಿಡ ಇರುತ್ತೆ. ಆದ್ರೆ ಏನಪ್ಪ ಅಂದ್ರೆ ಒಣಗ್ತಾ ಇರುತ್ತೆ ಅಂತ ಎಷ್ಟೊಂದು ಜನ ಯೋಚನೆ ಮಾಡ್ತಿರ್ತಾರೆ. ಏನ್ ಪರಿಹಾರ, ಯಾಕೆ ಒಣಗ್ತಾ ಇರುತ್ತೆ, ನಮ್ಮಲ್ಲಿ ಏನಾದ್ರು ನಕಾರಾತ್ಮಕ ಶಕ್ತಿ ನಮ್ಮ ಮನೇಲಿ ಇದೆಯಾ ಅಂತ ತುಂಬಾ ಜನಕ್ಕೆ ಯೋಚನೆ ಇರುತ್ತೆ. ಇಲ್ಲಿ ಎರಡು ಟೈಪ್ ನಾವು ನೋಡ್ಕೊಳ್ಬೇಕಾಗುತ್ತೆ. ಮೊದಲನೇದಾಗಿ ಗಾಳಿ ಬೆಳಕು ಮತ್ತೆ ನಾವು ನೀರ್ ಹಾಕೋ ಪದ್ಧತಿಯಲ್ಲಿ ಏನಾದ್ರು ವ್ಯತ್ಯಾಸ ಆದ್ರೂ ಒಣಗ್ತಾ ಇರುತ್ತೆ. ಎರಡನೇ ವಿಚಾರ ಏನಪ್ಪಾ ಅಂದ್ರೆ ನಕಾರಾತ್ಮಕ ಶಕ್ತಿ ಏನಾದ್ರು ನಿಮ್ಮ ಮನೆಗಳಲ್ಲಿ ತುಂಬಿದ್ರು ಅದು ಒಣಗ್ತಾ ಇರುತ್ತೆ. ತುಳಸಿ ಗಿಡ ಎಷ್ಟೇ ಒಣಗಿದ್ರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೊಸ ಸಸಿನ ನೆಡೋದ್ರಿಂದ ಅಲ್ಲಿರುವಂಥ ನಕಾರಾತ್ಮಕ ಶಕ್ತಿನ ಮನೆಯಲ್ಲಿ ತೆಗೆಯುತ್ತೆ. ಮತ್ತೆ ಪ್ರತಿ ದಿವಸನೂ ತುಳಸಿ ಗಿಡಕ್ಕೆ ನೀರಾಕಿ ಪೂಜೆ ಮಾಡೋದ್ರಿಂದ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿ ಮನೆಗಳಲ್ಲಿ ಬರಲ್ಲ. ಇನ್ನು ಎರಡನೇ ವಿಚಾರ ಏನಪ್ಪಾ ಅಂದ್ರೆ ತುಳಸಿ ಗಿಡನ ಎಲ್ಲಿ ಇಡಬೇಕು ಅಂತ. ತುಳಸಿ ಗಿಡನ ಉತ್ತರ ದಿಕ್ಕು, ಈಶಾನ್ಯ ಮತ್ತೆ ಪೂರ್ವ ದಿಕ್ಕಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಶ್ರೇಯಸ್ಕರವಾಗಿರುತ್ತೆ. ಮೂರನೇ ವಿಚಾರ ಏನಪ್ಪಾ ಅಂದ್ರೆ ಯಾವ ದಿವಸ ನಾವು ಗಿಡವನ್ನ ಹಾಕ್ಬೇಕಾಗುತ್ತೆ. ಎಷ್ಟು ಆಗ್ಲೇ ಹೇಳ್ದಂಗೆ ಒಣಗ್ತಾ ಇರುತ್ತೆ ಗಿಡ, ಯಾವ ಗಿಡ ಯಾವತ್ತು ರಿಪ್ಲೇಸ್ಮೆಂಟ್ ಮಾಡಬೇಕು ಅಂತ ನಾವು ನೋಡೋದಾದ್ರೆ ಶನಿವಾರದ ಹೊತ್ತು 6ರಿಂದ 7 ಈ ಟೈಮಿಂಗ್ಸ್ ಅಲ್ಲಿ ನೀವು ಏನಾದ್ರೂ ರಿಪ್ಲೇಸ್ ಮಾಡಿದ್ರೆ ನಿಮ್ಮ ಮನೆಗೆ ಶ್ರೇಯಸ್ ಇರುತ್ತೆ. ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿ ಬರಲ್ಲ. ಮನೇಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೂ ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಇರುವಂಥದ್ದು.